ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಜರತ್ಕಾರುವಿನ ಕಥೆ, ಆಸ್ತೀಕನ ಕಥೆ, ಜರತ್ಕಾರುವಿಗೂ ಅವನ ಪಿತೃಗಳಿಗೂ ನಡೆದ ಸಂವಾದಗಳು ಎಂಬ 13ನೆಯ ಅಧ್ಯಾಯಕ್ಕೆ ಸ್ವಾಗತ. ಇದರೊಂದಿಗೆ ಆದಿಪರ್ವದಲ್ಲಿ ಆಸ್ತೀಕ ಪರ್ವವೆಂಬ ಉಪಪರ್ವವು ಆರಂಭವಾಗುತ್ತಿದೆ. ಆಮೇಲೆ ಶೌನಕನು ಕೇಳುತ್ತಾನೆ, ಸೂತಪುತ್ರ, ಜನಮೇಜಯನು ಸರ್ಪಯಾಗವನ್ನು ಆರಂಭಿಸಿ ಸರ್ಪಗಳನ್ನು ಕೊಂದ ಕಾರಣವೇನು? ಆ ವಿಚಾರವೆಲ್ಲವನ್ನು ಯಾವತ್ತಾಗಿ ನನಗೆ ವಿವರಿಸಬೇಕು. ಬ್ರಾಹ್ಮಣೋತ್ತಮನಾದ ಆಸ್ತೀಕನು ಸರ್ಪಗಳನ್ನು ಅಗ್ನಿದಾಹದಿಂದ ತಪ್ಪಿಸಿದ ಕಾರಣವೇನು? ಸರ್ಪಯಾಗವನ್ನು ಮಾಡಿದ ಆ ರಾಜನು ಯಾವನ ಮಗನು? ಆಸ್ತೀಕನು ಯಾವನ ಪುತ್ರನು? ಇದನ್ನೆಲ್ಲ ನಾನು ಕೇಳಬೇಕೆಂದು ಅಪೇಕ್ಷಿಸುವೆನು ಎಂದನು. ಅದಕ್ಕೆ ಆ ಸೌತಿಯು, ಅಂದರೆ ಸೂತಪುತ್ರನು, ಮುನೀಂದ್ರ, ಆಸ್ತೀಕನ ಚರಿತ್ರವಾದರೂ ಬಹಳ ದೊಡ್ಡದು. ಆದರೂ ನಾನು ಹಿರಿಯರಿಂದ ಕೇಳಿದ ಹಾಗೆ ಎಲ್ಲವನ್ನೂ ನಿನಗೆ ಹೇಳುವೆನು, ಕೇಳು ಎಂದನು. ಆಗ ಶೌನಕನು, ಪುರಾತನ ಮಹರ್ಷಿಯು ಯಶಸ್ವಿಯೂ ಆದ ಆಸ್ತೀಕನ ಚರಿತ್ರವು ಬಹಳ ಮನೋಹರವಾದುದು. ಆದುದರಿಂದ ಅದರ ವಿವರವನ್ನೆಲ್ಲ ನಾನು ನಿನ್ನಿಂದ ಕೇಳಬೇಕಾಗಿದೆ ಎಂದನು. ಅದಕ್ಕೆ ಆ ಸೂತಪುತ್ರನು, ಈ ಆಸ್ತೀಕನ ಚರಿತ್ರವು ಪುರಾತನ ಕಲ್ಪದಿಂದ ಪ್ರಖ್ಯಾತವಾದ ಪುರಾಣವೆಂದು ಬ್ರಾಹ್ಮಣರು ಹೇಳುವರು. ಪೂರ್ವದಲ್ಲಿ ವ್ಯಾಸ ಶಿಷ್ಯನಾದ ನನ್ನ ತಂದೆ ರೋಮಹರ್ಷಣನನ್ನು ನೈಮಿಷಾರಣ್ಯವಾಸಿಗಳಾದ ಬ್ರಾಹ್ಮಣರು ಕೇಳಿದಾಗ ಅವನು ವ್ಯಾಸಪ್ರೋಕ್ತವಾದ ಈ ಕಥೆಯನ್ನು ಅವರಿಗೆ ಹೇಳಿದನು. ನಾನು ಅವನಿಂದ ಹೇಗೆ ಕೇಳಿದೆನೋ ಅದೇ ರೀತಿಯಲ್ಲಿ ನಿನಗೆ ತಿಳಿಸುವೆನು. ಈ ಆಸ್ತೀಕ ಚರಿತ್ರವು ಸರ್ವ ಪಾಪ ನಿವಾರಕವಾದುದು. ಆಸ್ತೀಕನ ತಂದೆಗೆ ಜರತ್ಕಾರುವೆಂಬ ಹೆಸರು. ಆತನು ಸಾಕ್ಷಾತ್ ಬ್ರಹ್ಮದೇವನಿಗೆ ಸಮಾನನು, ಬಹಳ ಸಮರ್ಥನು. ಅವನು ಬ್ರಹ್ಮಚರ್ಯವನ್ನು ಹಿಡಿದು ಆಹಾರವನ್ನು ತ್ಯಜಿಸಿ ಯಾವಾಗಲೂ ಉಗ್ರ ತಪಸ್ಸಿನಲ್ಲಿಯೇ ಆಸಕ್ತನಾಗಿದ್ದನು. ಮತ್ತು ಅವನು ಊರ್ಧ್ವರೇತಸ್ಸುಗಳಲ್ಲಿ ಒಬ್ಬನು. ಗ್ರಾಮೈಕ ರಾತ್ರರಾದ ಯತಿಗಳಿಗೆಲ್ಲ ಅವನನ್ನು ಮೇಲುಪಂಕ್ತಿ ಎಂದು ಹೇಳಬಹುದು. ಧರ್ಮಜ್ಞನು, ದೃಢವ್ರತನು, ತಪೋಬಲ ಸಂಪನ್ನನಾದ ಆ ಮಹಾತ್ಮನು ಹೀಗೆಯೇ ಗ್ರಾಮೈಕರಾತ್ರನಾಗಿ ಸಂಚರಿಸುತ್ತಾ, ಅಂದರೆ ಗ್ರಾಮದಿಂದ ಗ್ರಾಮಕ್ಕೆ ಸಂಚರಿಸುತ್ತಾ.
ಗ್ರಾಮದಲ್ಲಿ ಮಾತ್ರ ರಾತ್ರಿ ಉಳಿಯುತ್ತಾ ಹಗಲಿನಲ್ಲಿ ಸಂಚರಿಸುತ್ತಿರುವವರು. ಸಂಜೆಯಾದ ಸ್ಥಳದಲ್ಲಿ ತಂಗುತ್ತಾ ಭೂಮಿಯನ್ನೆಲ್ಲ ಸುತ್ತುತ್ತಿದ್ದನು. ಆ ಮಹಾ ತೇಜಸ್ವಿಯು ಎಲ್ಲ ಪುಣ್ಯ ತೀರ್ಥಗಳಲ್ಲಿಯೂ ಸ್ನಾನ ಮಾಡುತ್ತಾ ಬಂದನು. ಜಿತೇಂದ್ರಿಯರಲ್ಲದವರಿಗೆ ಸಾಧ್ಯವಲ್ಲದ ಬ್ರಹ್ಮಚರ್ಯದಲ್ಲಿ ದೀಕ್ಷೆಯನ್ನು ವಹಿಸಿದನು. ವಾಯು ಭಕ್ಷಕನಾಗಿ ದೇಹವನ್ನು ದಂಡಿಸುತ್ತಾ ಕಣ್ಣು ಮುಚ್ಚದೆ ಸಮಸ್ತ ಪ್ರದೇಶಗಳಲ್ಲಿಯೂ ತಿರುಗುತ್ತಿದ್ದನು. ಅಗ್ನಿ ತೇಜಸ್ಸುಳ್ಳ ಆ ಮುನಿಯು ಹೀಗೆ ಭೂಸಂಚಾರ ಮಾಡುತ್ತಿರುವಾಗ ಒಂದಾನೊಂದು ಕಡೆಯಲ್ಲಿ ಒಂದು ದೊಡ್ಡ ಹಳ್ಳದಲ್ಲಿ ತಲೆ ಕೆಳಗಾಗಿ ನೇತಾಡುತ್ತಿದ್ದ ಕೆಲವು ಪಿತೃದೇವತೆಗಳನ್ನು ಕಂಡನು. ಹೀಗೆ ಕಾಲು ಮೇಲಾಗಿ ತಲೆ ಕೆಳಗಾಗಿ ಹಳ್ಳದಲ್ಲಿ ಜೋಲಾಡುತ್ತಿರುವ ಅವರನ್ನು ಕಂಡೊಡನೆ ಇದೇನೆಂದು ಬೆಜ್ಜರ ಬಿದ್ದು ಅವರನ್ನು ಕುರಿತು, ಎಲೆ, ನೀವು ಯಾರು? ಈ ಅಗಾಧವಾದ ಹಳ್ಳದಲ್ಲಿ ತಲೆ ಕೆಳಗಾಗಿ ಈ ಜೊಂಡು ಹುಲ್ಲಿಗೆ ತಗುಲಿಕೊಂಡು ನೇತಾಡುತ್ತಿರುವಿರೇಕೆ? ಈ ಹಳ್ಳದಲ್ಲಿ ಅವಿತುಕೊಂಡು ಎಲ್ಲಿಯೇ ನಿತ್ಯ ಜೀವನ ಮಾಡುತ್ತಿರುವ ನೀವು ಯಾರು ಎಂದರು. ಅದಕ್ಕೆ ಅವರು, ಅಯ್ಯ, ನಾವು ಕಠಿಣ ವ್ರತವುಳ್ಳ ಯಾಯಾವರರೆಂಬ ಋಷಿಗಳು. ನಮಗೆ ಮುಂದಿನ ಸಂತತಿಯು ಲುಪ್ತವಾಗಿ ಹೋದುದರಿಂದ ಹೀಗೆ ತಲೆ ಕೆಳಗಾಗಿ ಅಧೋಗತಿಗೆ ಹೋಗುತ್ತಿರುವೆವು. ಓ ಪುಣ್ಯಾತ್ಮ, ಮಂದ ಭಾಗ್ಯರಾದ ನಮ್ಮ ದುರದೃಷ್ಟಕ್ಕೆ ತಕ್ಕಂತೆ ನಮಗೆ ಕೇವಲ ಅಲ್ಪ ಭಾಗ್ಯನಾದ ಜರತ್ಕಾರುವೆಂಬ ಒಬ್ಬನೇ ಮಗನಿರುವನು. ಅಂದರೆ ಆ ಎಲ್ಲ ಯಾಯಾವರರೆಂಬ ಋಷಿಗಳು ಇದೇ ಜರತ್ಕಾರುವಿನ ಪೂರ್ವಜರಾಗಿರುತ್ತಾರೆ. ಅವನಿಂದಾದರೂ, ಅಂದರೆ ಆ ಜರತ್ಕಾರುವಿನಿಂದಾದರೂ ನಮ್ಮ ಸಂತತಿಯು ಮುಂದುವರಿಯುವುದೆಂದು ನೋಡಿದರೆ ಆ ಮೂಢನು ಕೇವಲ ತಪಸ್ಸಿನಲ್ಲಿಯೇ ಬಿದ್ದು ಸಂತಾನ ಪ್ರಾಪ್ತಿಗಾಗಿಯಾದರೂ ವಿವಾಹವನ್ನು ಮಾಡಿಕೊಳ್ಳಲು ಇಷ್ಟಪಡುವುದಿಲ್ಲ. ಅವನೊಬ್ಬನಿಂದ ನಾವು ಸನಾಥರೆನಿಸಿಕೊಂಡಿದ್ದರೂ ಅವನಿಗೆ ಸಂತತಿ ಇಲ್ಲದುದರಿಂದ ಅನಾಥರಂತೆ ಈ ಹಳ್ಳದಲ್ಲಿ ನೇತಾಡುತ್ತಿರುವೆವು. ಈ ಮನುಷ್ಯ ಲೋಕದಲ್ಲಿ ಸಂತತಿ ಇಲ್ಲದವರು ಎಷ್ಟೇ ಪುಣ್ಯ ಕಾರ್ಯಗಳನ್ನು ನಡೆಸಿದ್ದರೂ ಅವರಿಗೆ ಸ್ವರ್ಗದಲ್ಲಿ ಸ್ಥಳವು ದೊರೆಯದು. ಓ ಸಾಧು, ನೀನು ಯಾರು? ಆಪ್ತ ಬಂಧುವಿನಂತೆ ನಮ್ಮನ್ನು ನೋಡಿ ನೀನು ಕನಿಕರ ಪಡುತ್ತಿರುವೆಯಲ್ಲ, ನಿನಗೆ ನಮ್ಮಲ್ಲಿ ಇಷ್ಟು ಕರುಣೆ ಹುಟ್ಟಲು ಕಾರಣವೇನು? ಓ ಬ್ರಾಹ್ಮಣ, ನಿನ್ನ ಸಂಗತಿಯನ್ನು ನಾವು ಕೇಳಬೇಕೆಂದಿರುವೆವು ಎಂದರು. ಆಗ ಜರತ್ಕಾರುವು ಅವರೇ ತನ್ನ ಪಿತೃಗಳೆಂದು ಪೂರ್ವಜರೆಂದು ತಿಳಿದುಕೊಂಡು ದುಃಖಾಶ್ಚರ್ಯಗಳಿಂದ, ಕೆಲವು ಪೂಜ್ಯರೇ, ನಾನೇ ನಿಮ್ಮ ಮಗನಾದ ಜರತ್ಕಾರುವು. ನೀವು ನನ್ನ ಹಿಂದಿನ ಪಿತೃ ಪಿತಾಮಹರು. ಈಗ ನನ್ನಿಂದ ನಿಮಗೇನಾಗಬೇಕಾಗಿದೆ? ಒಡನೆಯೇ ನಡೆಸುವೆನು, ನಿಮ್ಮ ಇಷ್ಟವನ್ನು ತಿಳಿಸಿರಿ ಎಂದನು.
ಅದಕ್ಕವರು, ವತ್ಸ, ನೀನು ಸ್ವತಂತ್ರನು, ನಾವು ಹೆಚ್ಚಾಗಿ ನಿನ್ನನ್ನು ನಿರ್ಬಂಧಿಸಲಾರೆವು. ಆದುದರಿಂದ ಈಗ ನೀನು ನಿನ್ನ, ನಮ್ಮ ಅಥವಾ ಬೇರೊಬ್ಬರ ಉಪಕಾರಕ್ಕಾಗಿ ಅಲ್ಲದಿದ್ದರೂ ಇದೊಂದು ಮುಖ್ಯ ಧರ್ಮವೆಂದು ಭಾವಿಸಿ ನಮ್ಮ ಸಂತತಿಯು ಮುಂದುವರಿಯುವಂತೆ ಮಾಡಬೇಕು. ಕುಮಾರ, ಪುತ್ರವಂತರಿಗೆ ಲಭಿಸುವ ಗತಿಯು ಪೂರ್ವಜನ್ಮದಲ್ಲಿ ನಡೆಸಿದ ಬೇರೆ ಎಂತಹ ಪುಣ್ಯ ಫಲದಿಂದಲೂ ಲಭಿಸಲಾರದು. ಎಷ್ಟೇ ದೃಢ ತಪಸ್ಸನ್ನು ಮಾಡಿದರೂ ಆ ಗತಿಯು ಲಭಿಸದು. ಆದುದರಿಂದ ಓ ಪುತ್ರ, ನೀನು ನಮ್ಮ ಕೋರಿಕೆಯಂತೆ ವಿವಾಹ ಮಾಡಿಕೊಳ್ಳುವುದಕ್ಕೆ ಪ್ರಯತ್ನಪಟ್ಟು ಆ ಮೂಲಕವಾಗಿ ಸಂತತಿಯನ್ನು ಪಡೆಯುವುದರಲ್ಲಿ ಮನಸ್ಸಿಡು. ಇದೇ ಈಗ ನಿನ್ನಿಂದ ನಮಗೆ ಆಗಬೇಕಾದ ಪರೋಪಕಾರವು ಎಂದರು. ಆಗ ಜರತ್ಕಾರುವು, ಓ ಮಹನೀಯರೇ, ನೀವು ಊಹಿಸುವಂತೆ ನಾನು ವಾಸ್ತವದಲ್ಲಿ ನನ್ನ ಜೀವನ ಸುಖಕ್ಕಾಗಿ ಭಾರ್ಯೆಯನ್ನಾಗಲಿ ಧನವನ್ನಾಗಲಿ ಅಪೇಕ್ಷಿಸುವವನಲ್ಲ. ನಿಮ್ಮ ಹಿತಕ್ಕಾಗಿಯೇ ಈಗ ನಾನು ವಿವಾಹವನ್ನು ಮಾಡಿಕೊಳ್ಳಬೇಕು. ನಿಮ್ಮ ಇಷ್ಟದಂತೆ ನಡೆಯುವೆನು. ಆದರೆ ವಿವಾಹ ಮಾಡಿಕೊಳ್ಳಬೇಕಾದರೆ ನನ್ನದೊಂದು ಕಠಿಣ ನಿಯಮವುಂಟು. ಆ ನಿರ್ಣಯದ ಮೇರೆಗೆ ನನಗೆ ಭಾರ್ಯೆಯು ದೊರಕಿದರೆ ಮಾತ್ರ ನಾನು ವಿದ್ಯುಕ್ತವಾಗಿ ವಿವಾಹ ಮಾಡಿಕೊಳ್ಳುವೆನೇ ಹೊರತು ಬೇರೆ ವಿಧವಾಗಿ ನಾನು ಈ ಕಾರ್ಯಕ್ಕೆ ಸಮ್ಮತಿಸಲಾರೆನು. ನನ್ನ ನಿಯಮವೇನೆಂಬುದನ್ನು ಕೇಳಿರಿ. ಕನ್ಯೆಯು ನನ್ನ ಹೆಸರುಳ್ಳವಳಾಗಿಯೇ ಇರಬೇಕು. ಅಂದರೆ ಈ ಋಷಿಯು ಜರತ್ಕಾರುವೆಂಬ ಹೆಸರುಳ್ಳವನಾದುದರಿಂದ ಕನ್ಯೆಯು ಅದೇ ಹೆಸರುಳ್ಳವಳಾಗಿರಬೇಕು. ಅವಳ ಬಂಧುಗಳು ತಾವಾಗಿ ಬಂದು ಆ ಕನ್ಯೆಯನ್ನು ನನಗೆ ಕೊಡುವ ಉದ್ದೇಶವನ್ನು ಸೂಚಿಸಬೇಕು. ಆಗ ನಾನು ಅವಳನ್ನು ಒಂದು ಭಿಕ್ಷೆಯಂತೆ ಕೈಗೊಂಡು ಶಾಸ್ತ್ರೋಕ್ತವಾದ ವಿವಾಹವನ್ನು ಮಾಡಿಕೊಳ್ಳುವೆನು. ಬ್ರಾಹ್ಮಣನಾದ ನನಗೆ, ಅದರಲ್ಲಿಯೂ ಕೇವಲ ದರಿದ್ರನಾದವನಿಗೆ ಹೆಣ್ಣನ್ನು ಕೊಡಲು ಯಾರು ತಾನೇ ಹುಡುಕಿಕೊಂಡು ಬರುವರು? ಇದು ಮೂಲ ಉದ್ದೇಶ. ಅಂದರೆ ತಾನಾಗಿಯೇ ಎಲ್ಲಿಯೂ ಹೋಗಿ ಕೇಳಲು ಈ ಜರತ್ಕಾರವು ಸಿದ್ಧನಿಲ್ಲ. ಆತ ಈಗಾಗಲೇ ಬಡವನಾಗಿದ್ದು ದರಿದ್ರನಾಗಿರುವುದರಿಂದ ಯಾರೂ ಹೆಣ್ಣು ಕೊಡುವುದಿಲ್ಲವೆಂಬುದನ್ನು ಸ್ಪಷ್ಟವಾಗಿ ಬಲ್ಲನು. ಆ ಕಾರಣದಿಂದಾಗಿಯೇ ಕನ್ಯಾಪಿತೃವು ತಾನಾಗಿಯೇ ಬಯಸಿ ಕೊಟ್ಟರೆ ಮಾತ್ರ ಆ ಹೆಣ್ಣನ್ನು ಭಿಕ್ಷೆಯಂತೆ ಸ್ವೀಕರಿಸಿ ತಾನು, ಏಕೆಂದರೆ ಸಹಜವಾಗಿಯೇ ಬ್ರಾಹ್ಮಣನಾಗಿ ಆತ ಭಿಕ್ಷೆಯನ್ನೆತ್ತಿಯೇ ಮಧುಕರಿಯ ಮೂಲಕವೇ ಜೀವನ ಸಾಗಿಸುತ್ತಿದ್ದುದು. ಆದ್ದರಿಂದ ಅದೇ ರೀತಿಯಾಗಿ ಭಾವಿಸಿ ತಾನು ಆಕೆಯನ್ನು ಸ್ವೀಕರಿಸಬಲ್ಲೆನೇ ಹೊರತು ನಾನಾಗಿಯೇ ಹುಡುಕಿಕೊಂಡು ಹೋಗುವುದಿಲ್ಲ ಎಂಬುದು ಆತನ ಹಠವಾಗಿರುತ್ತದೆ. ಬ್ರಾಹ್ಮಣನಾದ ನನಗೆ, ಅದರಲ್ಲಿಯೂ ಕೇವಲ ದರಿದ್ರನಾದವನಿಗೆ ಹೆಣ್ಣನ್ನು ಕೊಡಲು ಯಾರು ತಾನೇ ಹುಡುಕಿಕೊಂಡು ಬರುವರು? ಒಂದು ವೇಳೆ ಯಾವನಾದರೂ ಹಾಗೆ ಕೊಡುವುದಕ್ಕೆ ಬಂದರೆ ಭಿಕ್ಷೆಯಂತೆ ನಾನು ಅವಳನ್ನು ಸ್ವೀಕರಿಸುವೆನು. ಈ ನಿರ್ಣಯದಿಂದ ಬೇಕಾದರೆ ವಿವಾಹ ಕಾರ್ಯಕ್ಕೆ ನಾನು ಪ್ರಯತ್ನ ಮಾಡುವೆನು. ಬೇರೆ ವಿಧವಾಗಿ ನಾನು ಸಮ್ಮತಿಸಲಾರೆನು.
ನನ್ನ ಇಷ್ಟದಂತೆ ಭಾರ್ಯೆಯು ದೊರಕಿದರೆ ಅವಳಲ್ಲಿ ನಿಮ್ಮನ್ನು ಉದ್ಧರಿಸತಕ್ಕ ಪುತ್ರನು ಹುಟ್ಟಲಿ. ಆ ಪುತ್ರನಿಂದ ಪಿತೃಗಳೆಲ್ಲರೂ ಶಾಶ್ವತವಾದ ಸದ್ಗತಿಯನ್ನು ಹೊಂದಿ ಆನಂದಿಸಲಿ ಎಂದನು. ಇದು 13ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.